ಮೋಕ್ಷಿತ, ಮಂಜು ಅವರು ಮತ್ತು ನೀವು ಒಂದು ಕ್ಲೋಸ್ ಬಾಂಡಿಂಗ್ ಇತ್ತು ಸ್ಟಾರ್ಟಿಂಗ್ ಹೋದಾಗ. ಬಟ್ ಮೋಕ್ಷಿತ ಅವರು ನಿಮ್ಮ ಗ್ರೂಪಿಂದ ಹೊರಗೆ ಬರ್ತಾರೆ, ಯಾಕೆ? ನಿಮ್ಗಲ್ಲಿ ಆದಂತಹ ಗೊಂದಲಗಳೇನು ಆ ಟೈಮಲ್ಲಿ?
ಅಂದರೆ ಅವರಿಬ್ಬರ ಮಧ್ಯೆ ಏನೋ ಜಗಳ ಆಗ್ತಾನೆ ಇರುತ್ತೆ, ನಾನು ಸಮಾಧಾನ ಮಾಡೋಕ್ಕೆ ನೋಡ್ತಾ ಇರ್ತೀನಿ. ಆ ಪ್ರೋಸೆಸ್ನಲ್ಲಿ ಮೋಕ್ಷಿತ ಅವ್ರಿಗೆ ಅನ್ಸೋದು ನಾನು ನನ್ನ ಯೋಚನೆಗಳನ್ನು ಅವ್ರ ತಲೆಗೆ ಹಾಕ್ತಿದ್ದೀನಿ, ನನ್ನ ರೀತಿಯ ಅವ್ರ ರೀತಿ ಥರ ಯೋಚನೆ ಮಾಡೋಕ್ಕೆ ಬಿಡ್ತಿಲ್ಲ ಅನ್ನೋ ಅಂತ ಮಾತು ಬರುತ್ತೆ. That is when ನಾನು ಅವ್ರಿಗೆ ಸಜೆಷನ್ಸ್ ಕೊಡೋದು, ಹೇಳೋದನ್ನು ಕಡಿಮೆ ಮಾಡ್ತೀನಿ. ಗ್ರ್ಯಾಜುಯಲಿ ಹಂಗೆ ಟಾಸ್ಕ್ಗಳು ಹಾಗೆ ಆಗುತ್ತೆ, ಗ್ರೂಪ್ಸ್ ಸಪ್ರೇಟ್ ಆಗ್ತಾ ಹೋಗುತ್ತೆ. ಹಂಗಂಗೆ ಆಗಿ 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 ಅದೊಂದು ಸ್ವಲ್ಪ ಡಿಸ್ಟೆನ್ಸ್ ಅಂತೂ ಕ್ರಿಯೇಟ್ ಆಗಿತ್ತು. ಯಾವತ್ತು ನಾನು ಅವ್ರ ಜಗಳ ಆಡಿಲ್ಲ, ಮಾತಿಗೆ ಮಾತಿಗೆಲ್ಲ ಬಂದೇ ಇಲ್ಲ.
ಹೌದು, ಅದಕ್ಕೆ ಕೇಳಿದ್ದು ಏನು ರೀಸನ್ ಅಂತ ಹೇಳಿ.
ಅಯ್ಯ, ಆಡೇ ಇಲ್ಲ, ಜಗಳ ಆಡಿಲ್ಲ. ಇದು ಹೇಳಿರ್ತಾರೆ ಅವರು. ಸೊ ನಾನೊಂಚೂರು ಡಿಸ್ಟೆನ್ಸ್ ಆಗಿದ್ರಿಂದ ಅದು ಹಂಗಿತ್ತು. ಅವರಿಬ್ರು ಜಗಳ ಆಡೋರು, ಬಹಳಷ್ಟು ಜಗಳ ಆಡೋರು. ಆಮೇಲೆ ಮತ್ತೆ ಈ ಕಡೆ ಕಡೆಯಲ್ಲಿ ಇನ್ನೇನು ಸ್ವಲ್ಪ ದಿನ ಇದೆ ಬಿಗ್ ಬಾಸ್ ಮನೇಲಿ ಅಂತ ಹೇಳಿ ಮಾತಾಡ್ಸಿದ್ದು ಇದೆ. ವಿ ಅಗೇನ್ ಕಮ್ ಬ್ಯಾಕ್ ಮಾಡುವಂಥ ಪ್ರಯತ್ನ ಮಾಡಿದ್ದಿದೆ.
ಈಗ ನಿಮ್ಮದು ಮತ್ತು ಮೋಕ್ಷಿತ ಅವರು ಮಂಜು ಅವರ ನಡುವೆ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಹೇಳ್ತಾರೆ, ಅದೇ ರಾಜ ಮತ್ತು ಯುವರಾಣಿ ಇನ್ಸಿಡೆಂಟಲ್ಲಿ ನೀವು ಏನಕ್ಕೆ ರಾಜ ಆಗಿ ಅವ್ರ ಮಾತು ಕೇಳಿದ್ರಿ, ಬೇರೆಯವರಾಗಿದ್ರೆ ಏನು ಮಾಡ್ತಿದ್ರಿ ಅಂತ ಹೇಳಿದಾಗ ಅವಾಗ ನಿಮ್ಗೆ ಅನ್ಸಿದ್ದೇನು? ಅಂದರೆ ನಿಮ್ಗೆ ಆ ಟೈಮಲ್ಲಿ ಮೈಂಡ್ ಸೆಟ್ ಓಡ್ತಿದ್ದೇನು?
ನಂಗೇನೂ ಇಲ್ಲ, ಅಗೇನ್ ನಾನೇ ಆಟನ ಅರ್ಥೈಸ್ಕೊಂಡಿದ್ದು ಅಲ್ಲೂ ಸರಿಗೆ ಇದನ್ನೇ ಹೇಳ್ತೀನಿ. ಅಂದರೆ ಇದು ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ಅಲ್ಲಿ ನನ್ಗೆ ಯಾವುದೇ ಒಂದು ಪಾತ್ರ, ಇವಾಗ ಮಹಾರಾಜನ್ಗೆ ಯುವರಾಣಿಗೆ ಪಾತ್ರದ ಡಿಸ್ಕ್ರಿಪ್ಷನ್ ಇತ್ತು, ನೀವು ಹೀಗೆ ಹೀಗೆ ಆ್ಯಕ್ಟ್ ಮಾಡ್ಬೇಕಂತ. ಪ್ರಜೆಗಳಿಗೆ ಪಾತ್ರದ ಡಿಸ್ಕ್ರಿಪ್ಷನ್ ಇಲ್ಲ. ಗೌತಮಿ ಪ್ರಜೆ ಆಗಿದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನುವಂಥ ಪ್ರಶ್ನೆ ಇತ್ತು. ಅಲ್ಲೆಲ್ಲೋ ಅಂದರೆ ನಾನು ಬಂದಂಗೆ ಜೋರಾಗಿ ಹೇಳಿದ್ದು ಹಾಗೆ, ಅಂದರೆ ಆಲ್ರೆಡಿ ನಾವಿಬ್ರು ಫ್ರೆಂಡ್ಸ್ ಇರೋದ್ರಿಂದ ಹಾಗೆ ತಪ್ಪಾಗಿ ಕಾಣಿಸಿರುತ್ತೆ. ರಾಜನ್ ಮಹಾರಾಜನ್ಗೆ ಯಾರು ಹೀಗೆ ಮಾತಾಡ್ತಾರೆ, ಅಲ್ಲಿ ನಾನು ಇನ್ನೊಂದು ಮಾತು ಹೇಳ್ತೀನಿ, ನೀವು ನಂಗೆ ಪನಿಷ್ ಮಾಡೋದಂದ್ರೆ ಮಾಡಿ, ಬಟ್ ನಾನು ಕೈ ಮುಗಿಯಲ್ಲ ಅಥವಾ ಇನ್ನೊಂದು ಮಾಡಲ್ಲ ಮತ್ತೊಂದು ಮಾಡಲ್ಲ ಅನ್ನೋದನ್ನ ಹೇಳ್ತೀನಿ. ಪನಿಷ್ಮೆಂಟ್ ತೊಗೊಳೋದಕ್ಕೂ ರೆಡಿ ಇರ್ತೀನಿ. ಅಲ್ಲಿ ನಾನು ಪಾತ್ರವಾಗಿರ್ಬೇಕಿತ್ತ ವ್ಯಕ್ತಿತ್ವದಲ್ಲಿರ್ಬೇಕಿತ್ತ ಅನ್ನೋ ಕನ್ಫ್ಯೂಷನ್ಸಿಂದ ಒಂದಷ್ಟು ಆ ಟಾಸ್ಕ್ನಲ್ಲಿ ಏರುಪೇರಾಗಿದ್ದಿದೆ ಅಂತ ಅನ್ಸುತ್ತೆ. ಅದು ಸರ್ ಹೇಳ್ದಂಗೆ ನಂಗೆ ಅರ್ಥ ಆಯಿತು. ನಾನು ಹೇಳ್ದಂಗೆ ಪ್ರತಿ ವಾರ ಅಂದರೆ ಅವರು ಬಂದು ಕೊಡ್ತಾ ಇದ್ದಂಥ ಪ್ರತಿಯೊಂದು ಸಜೆಷನ್ಸ್ನ ತಗೋತಿದ್ವಿ, ಅದನ್ನು ಒಂದು ಸಜೆಷನ್ ಆಗಿ ತೊಗೊಂಡು ಮುಂದಿನ ವಾರದ ಆಟಗಳಲ್ಲಿ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಹೋಗಿದ್ದೆ.